ಯವ್ವ, ನಾವಿವತ್ತು ಊರಿಗೆ ಹೋಗ್ಬಿಡ್ತೀವಿ. ಆತವ. ನಾಳೆಲ್ಲ ನಾಡ್ದ ದಿವಸ ಚಲೋ ಐತಿ. ಹೆಣ್ಣು ನೋಡು ಶಾಸ್ತ್ರ ಮಾಡಿಬಿಡುನ, ಅಲ್ಲೇ ಹಣ್ಣು ಹೂವು ಇಟ್ಟು ನಿಶ್ಚಿತಾರ್ಥ ಮಾಡಿಬಿಡುನು. ಯವ್ವ, ಹಲ್ಕಟ ಬಾಡೆ ಈಗ ಇಟ್ಟು ನಾಟಕ ಆಡ್ತಾನೆ ಯವ್ವ, ಮುಂದೆ ಎಷ್ಟು ನಾಟಕ ಆಡಕ್ಕಿಲ್ಲ ಈಕಿಗೆ ಅರುಗಡಿ. ಯವ್ವ, ನನ್ನ ಮಗಳನ್ನ ಅಂತ ಬಾಡ್ಯಾಗ ಹೆಂಗ್ ಕೊಡ್ಲಿ ಯವ್ವ ನಾನು? ಏನ್ ಮಾಡೋದು, ಹೊಟ್ಟೆ ತುಂಬಿಸ್ಕೊಂಬಂದು ಕುಂತಾಳಲ್ಲ, ಕರ್ಮ ಕೊಡಬೇಕು. ಸರೋಜಿ ಹೊಳಮಳ ಮಾತಾಡೋದ್ರಿಂದ ಆಗಿದ್ದು ಹೊಳ್ಳಿ ಬರಂಗಿಲ್ಲ. ಮುಂದೆ ಏನಾಗ್ಬೇಕು ಅದನ್ನ ನೋಡುನು. ಈ ಸಮಾಧಾನ ಮಾಡ್ಕೊ. ಯಾಕ ಹಂಗ ಸಮಾಧಾನ ಮಾಡ್ಕೊಂತಿ? ನಿಮ್ಮ ಐದ್ ನಾ ಈಗ ಕೇಳ್ತಾನ ರೇಣವನ್ನ ನಮ್ಮ ಅಣ್ಣನ ಮಗ ಕೊಡ್ತೀನಿ ಅಂದ್ರೆ ಹ್ಞೂ ಅಂತ ಒಪ್ಕೊಂಡ್ಬಿಡ್ತಾನ. ಮನ್ಯಾಗ ಅತ್ತಿ ಒಪ್ತಾನ. ಅದ್ರ ಚಿಂತೆ ಹತ್ತೈತಿ ನನಗ. ಯವ್ವ, ಚಿಂತೆ ಮಾಡಕ್ ಹೋಗ್ಬ್ಯಾಡ್ರಿ. ನಮ್ಮವ್ವ ಕಟ್ಟಾಗ್ಯಾಳ, ಆಕೆ ಆಸೆ ಐತಿ ಅಂತ ಹೇಳ್ಬಿಡ್ರಿ. ನಾನು ಬರ್ತೀನಿ, ಬೇಕಂದ್ರೆ ಫೋನ್ಯಾಗೆಲ್ಲ ಹೇಳ್ತೀನಿ. ಇದನ್ನ ಮಾಡಿ ಮುಗಿಸಬೇಕು, ಇಲ್ಲ ಅಂದ್ರೆ ಮನಿತನ ಮರ್ಯಾದಿ ನೋಡಿಲ್ಲ ನನ್ನ ಮಕ್ಕಳ. ಈ ವಿಷಯನ ನಿಮ್ಮ ಅತ್ತಿ ಮನ್ಯಾಗ ಯಾರ ಮುಂದೂ ಬಾಯಿ ಬಿಡ್ಬ್ಯಾಡ್ರಿ ಅವ್ವ, ಇಲ್ಲ ಅಂದ್ರ ನಿಮ್ಗ ಸಾಯು ಮಠ ಹಂಗನೇ ಆಗುತ್ತ. ಸರೋಜಿ, ನಿನ್ನ ಗಂಡ ಅವ ಕೆಟ್ಟ ಸಿಟಿಕ್ನೇವದನ ಯವ್ವ. ನಮ್ಮ ಸುಮಿತ್ರವನ ಗಂಡನ ಗತಿ ಅಲ್ಲವ. ನಿನ್ನ ಗಂಡಗೆ ಮಾತ್ರ ಈ ವಿಷಯ ಗೊತ್ತಾಗುವಂಗಿಲ್ಲ. ಇದು ಇದು ನನ್ನ ಕೊನೆ ಆಸೆ ಅಂತೇಳಿ ಲಗ್ನ ಮಾಡುದು. ನಮ್ಮವ್ಗ ಆರಾಮಿಲ್ಲ, ಆಕಿ ಹಿಂಗ ಅನ್ನಕತ್ತಾಳ ಅಂತೇಳಿ. ನೀನು ನಿನ್ನ ಗಂಡಗೆ ಹೇಳು. ಸುಮಿತ್ರವ್ವ, ನೀನು ಅನ್ನ ಅವನ್ನ ಕೊನೆ ಆಸೆ ಅಂತ ಹೇಳು. ಅಲ್ಬೇಯವ್ವ, ಹಿಂಗತಿ ಹೇಳುದಾ ನಿನ್ನ? ಅಯ್ಯ, ನಾ ಕಟ್ಟಾಗಿ ಏನು ಏಕದಮ್ ಕಸ ಸಾಯಂಗಿಲ್ಲ ತಗೋ. ನಾನಾರ ಇದ್ದರ ಏನ ಈ ಮಾತಿ ಮಾಡೋದೈತಿ, ಮತ್ತೆ ಏನಾರ ಒಂದು ಮಾಡಬೇಕಲ್ಲ. ಸರೋಜಿ, ನೀನು ಅನ್ನ, ನಮ್ಮವನ ಕೊನೆ ಆಸೆ ನಾನು ನೆರವೇರಿಸ್ತೀನಿ ಅಂತ ಅನ್ನ. ಹ್ಞೂ ಯವ್ವ, ಆಟ ಮಾಡ್ತೀನಿ ಯವ್ವ. ಈಗ ನಾವು ರೇಣವನ್ನ ಕರ್ಕೊಂಡು ಹೋಗ್ತೀವಿ ಯವ್ವ. ನೀವು ಅದ 2 ದಿನಕ್ಕೆ ಚಲೋ ದಿವಸ ನೋಡ್ಕೊಂಡು ಬರ್ರಿ. ರೇಣವ ಮನ್ಯಾಗ ಯಾರಿಗೂ ಸಂಶಯ ಬರ್ಲಾರ್ದಂಗ ನಡ್ಕೋರವ. ಹಿಂಗ ಮಕ ಹ್ಯಾಪ್ ಮ್ಯಾರಿ ಹಾಕೊಂಡು ಕುಂದ್ರಾಕ್ ಹೋಗ್ಬೇಡ. ತಪ್ಪು ಮಾಡಿ, ತಪ್ಪು ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಲಿಲ್ಲ, ತಪ್ಪು ನಡೆದು ಹೋಗೈತಿ, ಏನು ಮಾಡೋಕ್ಕಾಗಂಗಿಲ್ಲ. ನೋಡವ್ವ, ಮನ್ಯಾಗ ನಿಮ್ಮ ಅಕ್ಕ ತಂಗಿಯರದಾರ, ನಿಮ್ಮ ಅಣ್ಣನ ಹೆಂಡತಿ ಅದಾಳ, ಅವ್ರು ಏನು ಅನ್ನಕ್ಕಿಲ್ಲ, ಹೌದಿಲ್ಲ? ನಿನ್ನ ವಿಷಯ ಯಾರಿಗೇನೋ ಮಿಸ್ಗಾಕ್ ಹೋಗ್ಬೇಡವ್ವ. ಮುಂದೆ ಹಂಗನೆ ಆಕ್ಕವು. ಯಾಕೆ ತಂಗ್ಯಾರು ಅಣ್ಣ ತಮ್ಮರು ಎಲ್ಲಾರು ಹಂಗಸ್ತಾರವ. ಅದಕ್ಕೆ ಯಾರ ಮುಂದೆ ಏನೋ ಮಿಸ್ಗಾಕ್ ಹೋಗ್ಬೇಡ. ಏನು ಮಾಡೋದು, ನಿನ್ನ ದಯದಾಗಿ ಇಟೈತೆ ಅನ್ನೋದು. ಆತ ನನ್ನ ಮೊಮ್ಮಗಳು. ಒಂದಿಟ್ಟು ಮಕ ಸಪ್ ಮಾರಿ ಹಾಕೊಂಡ್ ಕುಂದ್ರ ಬೇಡ. ನಿಮ್ಮಪ್ಪ ಏನಾರ ಕೇಳಿದ್ನಂದ್ರ ನಾನು ಅವನ ಹಾಕಿನ ಅಂತ ಹೇಳಿಯವ. ಏನ್ ಮಾಡೋದು, ನಿನ್ನ ಹಣೆ ಬರ್ದಾಗ ಆ ಅಂತ ಬಾಡ್ಯನ ಬರ್ದತಿ. ಏನ್ ಮಾಡೋದು, ಬಾಳೆದಾರ ಬಾಡೆ ಇಲ್ಲ. ಏನ್ ಮಾಡೋದು, ನೀನ ತಿದ್ಕೊಂತ ಹೋಗುದು. ಅಂಜಳನ ಸಾಕ್ ಬಿಡು ಚೈತ್ರಕ್ಕ. ಇಲ್ಲಿ ತಡಿ, ಬೆಳತನ ಯಾಕ ಹೇಳು, ತಿಪ್ಪಿಗೆ ಹೋಗೋಣಂತೆ ಎಬಸ ಆವಾಗ ಐತಿ ನಿಂದು.
ಇಲ್ಲ, ಯಾರು ಸಾಯಂಗಿಲ್ಲ, ಹಂಗ್ಯಾಕ್ ಮಾಡ್ತಿ?
ಪರವಾ.
ಅಯ್ಯ ಅಣ್ಣ, ಬಾಯ್ ಒಳಗ. ರೀ ನೀವು ಬರ್ರಿ, ನಾನು ನೋಡ್ಲಾರ್ದ ಭಾಳ ದಿನ ಆಗೈತಿ, ಅದಕ್ಕಂತೇಳಿ ನಾನು ನೋಡಾಕ ಬಂದಾರ ಇವ್ರು. ಅಣ್ಣ ಬಂದ ಈಗ ನೋಡು, ನಮ್ಮ ಮನ್ಯಾಗ ದುಮ್ತ ದುಮ್ತಂತನ ದಿಮ್ತ ದಿಮ್ತತನ ದುಮ್ತ ದುಮ್ತತನ ದಿಮ್ತ ದಿಮ್ತತನ ಅಂತೇಳಿ ಚಲೋ ಆಗತ್ತೆ. ಧಾರಾವಾಹಿಯಾಗ ಬರ್ತತಲ್ರಿ, ಹಂಗತಿ ಆಗತ್ತಿ ಸದ್ಯಕ್ಕೆ. ನೋಡಿ ನಮ್ಮಮ್ಮ ಹೆಂಗ್ ಮಾಡ್ತಾಳ, ಬೆಂಕಿನ ಉಳ್ತಾಯಿ ಸದ್ಯಕ್ಕೆ ನಮ್ಮಮ್ಮ. ಪರವ, ಇವ್ ಯಾಕೆ ಬಂದ ನಮ್ಮ ಮನೆಗೆ? ಅಮ್ಮ ಮನೆ ಮುಟ್ಟ ಬಂದ ಅನ್ನ, ಹಂಗತಿ ಅನ್ಬೇಡಮ್ಮ. ಸುಮ್ಮನೆ ಇರ ನೀನು. ಇವನು ವಯಸ್ಕೊಂಡು ಯಾರು ಮಾತಾಡಕ್ ಹೋಗ್ಬೇಡ್ರಿ. ಇವನಿಂದ ಎಷ್ಟು ಕಷ್ಟಪಟ್ಟಿವಂತ ನಮಗ್ ಗೊತ್ತೈತಿ. ಊರಾಗ ಮರ್ಯಾದಿ ನಮ್ದು ಹೋಗೈತಿ. ಅಮ್ಮ, ಶ್ರೀಧರ್ ನನ್ ನೋಡಾಕ ಅಂತ ಹೇಳಿ ಬಂದಾನ್ರಿ, ಬಹಳ ದಿನ ಆಗಿತ್ತಲ್ರಿ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಾನ್ರಿ. ಮಾತಾಡ್ಸ್ ಬಿಟ್ಟು ಹೊಳೆ ವಾಪಸ್ ಹೋಗ್ಕೊಂಡ್ ಬಿಡ್ರಿ ಅಮ್ಮರ. ಮನಿ ಮುಟ್ಟ ಬರುವಂತ ಹರ್ಕತನೂ ಇಲ್ಲ. ಅಷ್ಟಕ್ಕೂ ನಿನ್ನ ಈ ಮನ್ಯಾಗ ಇರೋ ಅಂತ ನಾ ಹೇಳಿನೂ ಇಲ್ಲ. ಹೆಂಡತಿ ಬೇಕಾತಂದ್ರ ಅಲ್ಲಿ ಹೆಂಡತಿನ ಇಟ್ಕೊಂಡು ಇರ್ಬೇಕಿತ್ತು, ಮತ್ತೆ ಯಾಕೆ ಹೆಂಡತಿನ ತಂದಿಟ್ಟು ಮತ್ತೆ ಎಲ್ಲ ನಾಟಕ ಮಾಡುವಂತ ಹರ್ಕತೇನಿತ್ತು? ಶ್ರೀಧರ್ ಅಮ್ಮ ಹಂಗ, ನೀವು ನನ್ನ ನೋಡಕ ಬಂದಿರ ಹೌದಿಲ್ಲ?
ನಿನ್ಯಾಕೆ ನಾನು ನೋಡಕ್ ಬರ್ಲಿ? ನಾನು ಇಲ್ಲೇ ಇರಾಕ್ ಬಂದೀನಿ. ಅಷ್ಟಕ್ಕೂ ನಿನ್ನ ನೋಡಕ್ಕಂಕೂ ಬಂದಿಲ್ಲ ನಾನು.
ಈ ಮನಿಯೊಳಗ ನೀ ಕಾಲಿಡುವಂಗಿಲ್ಲ, ನಾ ಸಾಯೋ ಮಟ ಈ ಮನಿಯೊಳಗ ನೀ ಕಾಲಿಡುವಂಗಿಲ್ಲ, ನೆನಪಿಟ್ಕೋ.
ಅಮ್ಮ, ನಾ ಮಾಡಿದ ತಪ್ಪಾಗೈತಿ, ನನಗೆ ತಪ್ಪಿನ ಅರಿವು ಆಗೈತಿ, ದಯವಿಟ್ಟು ನನಗೆ ಕ್ಷಮಿಸು, ಮನೆ ಒಳಗೆ ಕರ್ಕೊ ಅಮ್ಮ.
ನಿನ್ನ ಸತ್ರು ಕ್ಷಮೆ ಕೊಡಂಗಿಲ್ಲ. ನಿನಗ ಗಿಣಿಗೆ ಹೇಳ್ದಂಗೆ ಹೇಳಿದ್ವಿ, ಬ್ಯಾಡ ತಮ್ಮ ಬ್ಯಾಡ ತಮ್ಮ, ಮೂರ್ ಮಂದಿ ಅಕ್ಕಂಗಿರದಾರ, ಮುಂದೆಲ್ಲ ತೊಂದರೆ ಆಗುತ್ತ ಅಂತೇಳಿ ನಿನಗೆ ಎಷ್ಟು ತಿಳಿ ಹೇಳಿದ್ವಿ, ಕೇಳಿದೆನ? ನೀನು ನಿನ್ನ ಸುಖನ ನೋಡಿದಿ. ತಂದೆ ತಾಯಿ ಮಾತಾರ ಕೇಳಿದೆನ? ಇಲ್ಲ. ಮತ್ತೇನ ರಟ್ಟ್ಯಾಗ ಶಕ್ತಿ ಬಂತಪ್ಪ, ಬಂದ ಮೇಲೆ ನೌಕರಿ ಸಿಕ್ತು, ನಿನ್ನ ಜೀವನ ನೀ ನೋಡ್ಕೊಂಡು ಹೋದಿ. ತಂದೆ ತಾಯಿಯರನ್ನಾರ ನೋಡಿದೇನ?
ಆಗ ನಾ ಮಾಡಿದ್ದು ತಪ್ಪಂತ ನನಗೆ ಗೊತ್ತೈತಿ. ಆ ತಪ್ಪಿಗೆ ನಾನು ಶಿಕ್ಷೆನೂ ಅನುಭವಿಸೀನಿ. ಇನ್ನೂ ಶಿಕ್ಷೆ ಕೊಡ್ಬೇಡ್ರಮ್ಮ, ದಯವಿಟ್ಟು ಹೇಳ್ತೀನಿ, ನಾನು ಮನೆಯೊಳಗೆ ಕರ್ಕೋ ಅಮ್ಮ. ನನಗೆ ನಿಮ್ಮನ್ನೆಲ್ಲರನ್ನೂ ಬಿಟ್ಟಿರೋ ಶಕ್ತಿ ಇಲ್ಲ.
ಅಮ್ಮ ಹೋಗ್ಲಿ ಬಿಡ, ಅಣ್ಣಗ ತನ್ನ ತಪ್ಪಿನ ಅರಿವಾಗೈತಿ, ಇನ್ನೂ ಅವ್ನು ಶಿಕ್ಷೆ ಕೊಡೋದು ಯಾವ ನ್ಯಾಯ ಹೇಳ? 2 ವರ್ಷ ನಿಮ್ಮವ್ವ ನಾನು ತಲಿ ಎತ್ತಿ ಅಡ್ಡಾಡಿಲ್ಲ ಊರಾಗ, ನಿಮ್ಮಪ್ಪ ಅಗಸಿ ಕಟ್ಟ್ಯಾಗ ಹೋಗಿ ಕುಂತಿಲ್ಲ ಗೊತ್ತನ? ಊರಾನ ಮಂದಿ ಆಡ್ಕೊಂಡು ನಗತಿದ್ರು ನಮ್ಮನ್ನ ನೋಡಿ. ಈಗೇನೋ ಒಂದೀಟು ಹೌದಾಗಿವಿ, ಈಗ ಒಂದೀಟು ಮಂದ್ಯಾ ಬಂದೀವು, ಮತ್ತ ಬಂದು ಇನ್ನೊಂದು ಏನು ಕತಂತ್ರ ವ್ಯವಸ್ಥಾನ ಬ್ಯಾಡವ್ವ ಬ್ಯಾಡ, ಇವನಿಂದ ಜಗ್ಗ ಕಷ್ಟ ಅನುಭವಿಸಿವಿ ಬ್ಯಾಡ. ಅಮ್ಮ ಒಂದ್ ನಿಮಿಷ ಬಾಯಿಲಿ, ನನ್ನ ಮಾತು ಕೇಳ ಬಾಯಿಲಿ, ಕೈ ಬಿಡು ಪರವ ನೀನು. ಏ ಹೋಗ್ಲಾ ಸುಮ್ಮನೆ ನೀನು, ನನಗ ನಿನ್ನ ಮಕ ತೋರಿಸ್ಬೇಡ. ಅಮ್ಮ ಸಮಾಧಾನ ಮಾಡ್ಕೊ ಇಲ್ಲೇ. ಏನ್ ಸಮಾಧಾನ ಮಾಡ್ಕೊಳೋದು? ನಾ ಯಾರ ಮಾತನ್ನು ಕೇಳಂಗಿಲ್ಲ. ಮೊದ್ಲೇ ಕದ ಹಾಕ, ಅವನ ಮಕ ನಾ ನೋಡುವಂಗಿಲ್ಲ ಅಟ್ಟ. ನಮ್ಮಮ್ಮ ಕೆಟ್ಟ ಹಟ್ ಮಾರಿದ, ಒಮ್ಮೆ ಅಲ್ಲ ಅಂತೇಳಿ ಆತಿಲ್ಲ ಮುಗಿದು ಹೋತ. ಅಲ್ಲಂದಾರ ಮನಿಗೆ 6 ತಿಂಗಳು ಹಾಯಂಗಿಲ್ಲ ನಮ್ಮಮ್ಮ. ಅತ್ತಾಗ ಹಣಿಗೆ ಸದ್ಯಕರ ಹಾಕಂಗಿಲ್ಲ ಅಂತಾಕಿದಾಳ ಈಕಿ. ಅಮ್ಮ ನನ್ನ ಮಾತು ಕೇಳು, ಮನಿ ಮಗ ಮನಿಗೆ ಬಂದಾನ, ಅವ ಮನಿ ಒಳಗೆ ಬಿಟ್ಕೊಂಡು ನಿನ್ನ ಇಲ್ಲೇ ಇಟ್ಕೊಂಡು ಅವ ಅಲ್ಲೇ ಈಕಿಲ್ಲೇ ಇರೋದು ಸರಿ ಅನ್ಸುತ್ತಾನೆ ಹೇಳಿ ನೋಡುನು. ಊರಾನ್ ಮಂದಿ ಆಡ್ಕೊಂಡು ನಗ್ತಾರ. ಅಮ್ಮ ವೈನಿ ನಮ್ಮ ಮನೆ ಮುರಿಯಾಕಂತನ ಬಂದಾಳ. ಅದನ್ನ ನಾವು ತಪ್ಪಿಸ್ಬೇಕಂದ್ರ ಅಣ್ಣನ ಮನೆಯೊಳಗೆ ಕರಿ ನೀನು. ನನ್ನ ಮಾತು ಕೇಳಮ್ಮ. ಅದು ನಿನಗೂ ಗೊತ್ತೈತಿ, ವೈನಿ ಏನೇ ತಲೆಯಾಗ ಇಟ್ಕೊಂಡ್ ಬಂದಾಳ ಅನ್ನೋದು ಗೊತ್ತೈತಿಲ್ಲ? ಗೊತ್ತೈತಿ. ಹಂಗಂತೇಳಿ ಇವನು ಮನೆಯೊಳಗೆ ಬಿಟ್ಕೊ ಅಂದೆ. ಇವ ಮಾಡಿದ್ದೆಲ್ಲ ತಪ್ಪು ಕ್ಷಮಿಸಂದೆ. ಇವ ಅಂತ ತಪ್ಪು ಮಾಡ್ಯಾನ, ಕ್ಷಮಿಸುವಂತ ತಪ್ಪು. ಅಮ್ಮ, ನನ್ನ ಮಾತು ಕೇಳು. ಈಗ ಆಕಿ ಅವ್ರ ತವ್ರ ಮನೆಯವ್ರು ಕೂಡಿ ಮೊನ್ನೆ ಅವ್ರ ಅಣ್ಣಾರ ನನ್ನ ಕೇಳಕ್ ಬಂದಿದ್ರ ನಾವು ಕೊಡಂಗಿಲ್ಲ ಅಂತಂದಿವಿ. ಹೆಣ್ ಕೊಡಂಗಿಲ್ಲ ಅಂತ ಅವಮಾನ ಮಾಡಿ ಕಳ್ಸಿವಿ. ಅದೊಂದು ಹೊಟ್ಟೆಗಿಟ್ಟ ಆಕಿ ಏನೇನೋ ಅದನ್ನ ತಲೆಯಾಗ ಇಟ್ಕೊಂಡು ಒಟ್ಟು ನಮ್ಮ ಮನೆ ಹಾಳಾಗ್ಲಿ ಅಂತೇಳಿನ ಬಂದಾಳ ಈ ಸತಿ. ಈಗ ನೋಡಕತ್ತಿ ಇಲ್ಲ ಆಕಿ ಮಾಡೋದು. ಅದಕ್ಕಮ್ಮ ಅಣ್ಣನ ಒಳಕರಿ, ನನ್ನ ಮಾತು ಕೇಳಮ್ಮ. ನಾನು ನಿನಗೆ ಹೇಳುವಷ್ಟು ದೊಡ್ಡಕ್ಕೆಲ್ಲ, ಆದ್ರೂ ನನಗೆ ತಿಳಿದಷ್ಟು ನಾ ಹೇಳಕತ್ತೀನಿ. ಅಮ್ಮ, ನಮ್ಮ ಮನೆ ಚಂದಾಗಿ ಇರ್ಬೇಕಂದ್ರೆ ಅಣ್ಣ ಒಳಗೆ ಬರ್ಬೇಕ ಅಮ್ಮ. ನಿಮ್ಮಪ್ಪ, ನಿಮ್ಮ ಅಜ್ಜ, ನಿಮ್ಮ ಕಾಕ ಸುಮ್ಮಿರ್ತಾರನ? ನೀ ಹೆಂಗೆ ಒಳಗೆ ಬಿಟ್ಕೊಂಡಿ ಅಂತ ನಾನು ಬೈತಾರವ. ಅವ್ರನ್ನೆಲ್ಲಾರನ್ನೂ ಒಪ್ಸೋ ಜವಾಬ್ದಾರಿ ನಂದು ನಿಂದು ಆತ. ದಯವಿಟ್ಟು ಅಮ್ಮ ಅಣ್ಣನ ಒಳಕರಿ. ಅಣ್ಣನ ಸ್ಥಿತಿ ನನಗೆ ನೋಡೋಕ್ಕಾಗವಲ್ದ ಕಣ್ಣಿಲ್ಲೇ. ಅಣ್ಣ ಕಣ್ಣು ಮುಂದಿದ್ನಂದ್ರ ವೈನಿಗೂ ಒಂದು ಸ್ವಲ್ಪ ಬಿಸಿ ಇರ್ತೈತಿ, ಹೌದಿಲ್ಲ? ಅಮ್ಮ ಅಮ್ಮ ಹೊಲ್ಲನ್ ಬೇಡ, ಅಣ್ಣನ ಕರಿ. ಬಾ ಅಂತೇಳು. ಇದ್ರ ಮಕ ನೋಡ್ಬೇಕಲ್ಲ ಮತ್ತ. ಅವಾ ನೋಡು, ನಮ್ಮ ಅಕ್ಕ ಹಂಗ ಹಿಂಗ ಮಾಡಿ ಒಪ್ಸೇ ಬಿಟ್ಲು ನಮ್ಮ ಪಾರವಕ್ಕ. ಅದಕ್ಕ ಅನ್ನೋದು ನಮ್ಮ ಪಾರವಕ್ಕ ಅಂದ್ರೆ ಪಾರವಕ್ಕ. ಅಣ್ಣ, ಅಮ್ಮನಾಗ ನಾ ಒಪ್ಸೇನಿ, ಬಾ ನೀ ಒಳಗ. ರೀ, ಇನ್ನೂ ಮೀನಾಮೇಷ ಯಾಕೆ ಅನ್ಸಕತ್ತೀರಿ? ಬರ್ರಿ.
Thanks ಪಾರವ್ವ. ಇವತ್ತು ಅಮ್ಮನ್ನ ನೀನು ಕನ್ವಿನ್ಸ್ ಮಾಡ್ಲಿಕ್ಕಂದ್ರ ನಾನು ಈ ಮನೆ ಒಳಗೆ ಕಾಲಿಡಕ್ ಆಗ್ತಾನೆ ಇರ್ಲಿಲ್ಲ. ಇದೆಲ್ಲ ಆಗಿದ್ದು ನಿನ್ನಿಂದನ.
ರೀ, ಊಟ ಮಾಡಿ ಬರ್ರಿ. ಪಾಪ ಊಟ ಮಾಡಿರೋ ಏನಿಲ್ಲೋ, ನಾನು ಒಂದು ನಿಮ್ಮ ಹತ್ರ ಇಲ್ಲ. ನೋಡಿ ಹೆಂಗೆ ಸೊರಗಿ ಬಿಟ್ಟಿರಿ.
ನೀನು ಮಾಡಿದ್ದು ತಪ್ಪು ನಾ ಇನ್ನೂ ನೆನಪಾದಿಲ್ಲ. ನೀ ಇದನ್ನೆಲ್ಲ ನಾಟಕ ಮಾಡಕ್ ಹೋಗ್ಬೇಡ. ನಾ ನಿನಗೇನ್ ಹೇಳಿನಿ, ನಮ್ಮ ಮನೆಯನ್ನವ್ರು ಎಲ್ಲಾರು ನಿನಗ ಹೌದ್ ಹೌದ್ ಅನ್ಬೇಕು. ಹಂಗತಿ ಬದುಕಿ ಬದುಕಿ ತೋರಿಸ್ದಾಗ ನಾ ನಿನ್ನ ಹೆಂಡತಿ ಅಂತ ಒಪ್ಕೊಂತೀನಿ. ಈ ಮನಿಯೊಳಗ್ ಬಂದೀನಿ ನಾನು, ಇಲ್ಲಂತಲ್ಲ. ಆದ್ರೆ ನಾನ್ ನಿನ್ನ ಹೆಂಡತಿ ಅಂತ ಒಪ್ಕೊಂಡಂಗಿಲ್ಲ, ಅದನ್ನ ನೆನ್ಪಿಟ್ಕೋ. ಮನೆಯವ್ರ ಪ್ರೀತಿ ಎಲ್ಲ ಗಳಿಸ್ಬೇಕು. ಅಲ್ಲಿವರೆಗೂ ನೀ ಹಿಂಗ ನಾ ಹಿಂಗ.
ನಾಟಕ ಮಾಡಕ್ ಹೋಗಿದ್ಲು ಬೇಸಿತ್ತ ಅಣ್ಣ. ಏನೈತ್ ನೋಡು, ಈಕೆಲ್ಲ ನಾಟಕ ಮಾಡ್ಕೊಂತ ನಮ್ಮ ಮನೆ ಹೊಡಿಬೇಕಂತ ಬಂದಿದ್ಲು. ಇನ್ನು ಮುಂದೈತಿ ಮಾರಿ ಹಬ್ಬ. ಅಣ್ಣ ಸಿಟ್ಟು ಮಾಡ್ಕೋಬೇಡ, ಸಮಾಧಾನ ಮಾಡ್ಕೊ. ಈಗ ಹಿಂಗ ನೀವಿಬ್ರು ಒದರಾಡಿದ್ರಿ ಅಂದ್ರೆ ಮತ್ತೆ ಮನ್ಯಾಗ ಅಜ್ಜ ಅದ, ನಾವು ಬೇದಾಡಕ್ ನಿಂದಿರ್ತಾನ. ಈಗ ಸಮಾಧಾನ ಮಾಡ್ಕೊ.
ಏನ್ ಸಮಾಧಾನ ಮಾಡ್ಕೊಳೋದು ಪಾರವ್ವ? ಈಕೆ ಎಂತ ತಪ್ಪು ಮಾಡ್ಯಾಳ ಅನ್ನೋದು ನಿನಗೂ ಗೊತ್ತೈತಲ್ಲ. ನಾನು ಏನಾದ್ರೂ ಸಹಿಸ್ಕೊಂತಿದ್ದೆ, ಆದ್ರ ನನ್ನಿದ್ರಿಗಿನ ಆ ತಾಯಿ ಆಗಾಕತ್ತೀನಿ ಅಂತ ಸುಳ್ಳು ಹೇಳಿದ್ಲಕ್ಕಿ. ಇಂಥ ವಿಷಯದಾಗ ಯಾರಾದ್ರೂ ಸುಳ್ಳು ಹೇಳ್ತಾರನ ಪಾರವ್ವ? ನಾ ಈಕಿನ ಎಷ್ಟು ನಂಬಿದ್ದೆ. ಈಕಿನ ನಂಬಿ ನನ್ನ ತಂದೆ ತಾಯಿ ಸತ್ಯಕರ ಒಗದು ಈಕಿನ ಲಗ್ನ ಆಗಿದ್ದೆ ನಾನು. ಆದ್ರೆ ಈಕಿ ನನಗೆ ಮೋಸ ಮಾಡಿಟ್ಲು.
ಹೋಲ್ ಬಿಡಿ ಅಣ್ಣ, ಆಗಿದ್ದಾಗಿ ಹೋಗಿತಿ, ಈಗ ಸುಮ್ಮನೆ ಆಗ. ಬಾಯ್, ನಾ ಊಟಕ್ಕೆ ಕೊಡ್ತೀನಿ. ಈ ಮನ್ಯಾಗ ಯಾರು ಚಂದಗಿರಬಾರ್ದು ನೋಡಕಂತೆ. ನಮ್ಮ ಅಣ್ಣಾರಿಗೆ ಈ ಮನ್ಯಾಗ ಅವಮಾನ ಮಾಡಿದ್ರಂದ್ರ ಈ ಮನಿ ನಾಶ ಮಾಡೋ ಮಟ ನಾ ಬಿಡಂಗಿನೇ ಇಲ್ಲ. ಈ ಮನಿಯನ್ನ ಚಿದ್ರ ಚಿದ್ರ ಮಾಡ್ತೀನಿ ನಾ. ಏನೋ ವಟ ವಟ ಅನ್ನಕತ್ತಾಳ, ವಟ ವಟ ಸಂಗವ್ವ. ನೀ ಏನ ಮಾಡಿದ್ರು ನಮ್ಮ ಮನಿ ನಾಟಂಗಿಲ್ಲ. ಯಾಕೆ ಹೇಳು? ಇಸ್ತ್ರಿ ಮಾಡಾಕ ನಮ್ಮ ಪಾರವಕ್ಕದಳ, ಎಲ್ಲ ಸುದ್ದಿ ಮಾಡ್ತಾಳ ಆಕಿ. ನಮ್ಮಮ್ಮ ರಿಂಗ್ ಮಾಸ್ಟರ್, ಆಕಿನೂ ನೋಡು ಎಲ್ಲ ಸುದ್ದಿ ಮಾಡ್ತಾಳ. ನಿನ್ನ ಆಟ ನಮ್ಮ ಮನ್ಯಾಗ ಏನು ನಡೆಯಂಗಿಲ್ಲ.